Audio Jungle.
ನನ್ನ ಹೆಸರು DN Ramakrishna, ಜೋಳದ ಗಿಟ್ಟಿ ಅಂತಾರೆ ಸರ್. ನಾನು 25 ವರ್ಷದಿಂದ ಜೋಳ ವ್ಯಾಪಾರ ಮಾಡ್ತಾ ಇದ್ದೀನಿ. ರೈತರ ಹತ್ರ ಸಾಲ ತಗೊಳ್ಳೋದು, ಮಾರೋದು. ನಾನು 25 ವರ್ಷದಿಂದ ನನ್ನ ಅಣ್ಣ ತಮ್ಮಂದರು ನಾವು ಮೂವರು ಇದೇ ಕೆಲಸ ಮಾಡ್ತೀವಿ ಸರ್. ಈ ಮಾಡ್ತಾ ಮಾಡ್ತಾ ಏನಾಗ್ತದೆ, ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸರ್. 19ರಿಂದ 24ವರೆಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಮತ್ತು ನಮ್ಮ ಸಿದ್ದರಾಮಣ್ಣ ಸಾಹೇಬರು ನಮ್ಮ ಮನೆಗೂ ಬಂದಿದ್ದಾರೆ. ಅದೊಂದು ಕಾಪಿ ನಿಮ್ಗೆ ಕೊಟ್ಟಿದ್ದೀನಿ, ನಮ್ಮ ಜೊತೆಯಲ್ಲಿ ಊಟ ಮಾಡ್ತಾ ಇರೋದು ಸರ್. ಇವಾಗ ಮೊನ್ನೆ ಬರ್ತಾರೆ ಅಕ್ಬರು ಅವರು ಅಕ್ಕಂದಿರು, ನನಗೂ ರಾಮಕೃಷ್ಣಪ್ಪಗೂ ಸಂಬಂಧ ಇಲ್ಲ ಅಂತಾರೆ ಸರ್. ಅವ್ರ ಹೆಂಡತಿ ಹೆಸರಲ್ಲಿ 2 ಚೆಕ್ ಅಡ್ವಾನ್ಸ್ ಕೊಟ್ಟಿದ್ದಾರೆ ಸರ್, 1-1 ಲಕ್ಷದ್ದು. ನಾನು ನಿಮಗೆ ಪ್ರೂಫ್ ಸಮೇತ ಕೊಡ್ತಾ ಇದ್ದೀನಿ. ಮತ್ತೆ ಅವ್ರ ಮಗ ಹೆಸರಲ್ಲಿ ನನ್ನ ಅಕೌಂಟ್ಗೆ 92,17,000 ಅವ್ರ ಮಗ ಹೆಸರಿಂದ ನನ್ನ ಅಕೌಂಟ್ಗೆ ಬರ್ತಾ ಇರೋ ಡೀಟೇಲು ನಿಮ್ಗೆ ಕೊಡ್ತೀನಿ ಸರ್. ಇವನೇನ್ ಮಾಡ್ತಾನೆ ಅಕ್ಬರ್ ಅನ್ನೋನು, ಯಾವುದೋ 5 ಲಾರಿ ಜೋಳನ ದೊಡ್ಡ ಕಂಪನಿ ಹೆಸರು ಹೇಳ್ಬಿಟ್ಟು ವೀರಮಣಿ ಬಿಸ್ಕೆಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಆ ಕಂಪನಿಗೆ ಹಾಕ್ಸ್ಕೊಂತಾನೆ ಸರ್. ಕಂಪನಿಗೆ ಒಂದು ಮೂಟೆ ನಿಲ್ಸಿರ ಅವನು ಪವಿತ್ರ ಕೋಲ್ಡ್ ಸ್ಟೋರ್ ಅಲ್ಲಿ ಇಟ್ಸ್ಕೊಂಡು ಅವನ ಹೆಸರಲ್ಲೇ ಅಕ್ಬರ್ ಪಾಷಾ ಅಂತ ಹೇಳ್ಬಿಟ್ಟು ಅವನ ಹೆಸರಲ್ಲೇ ಅನ್ಲೋಡ್ ಮಾಡಿಸ್ಕೊಂತಾನೆ ಸರ್. ಇದು ಪ್ರೂಫ್ ನಿಮ್ಗೆ ಕೊಡ್ತೀನಿ. ಟೋಟಲ್ 5 ಗಾಡಿದು ಅವನ ಲೆಕ್ಕದಲ್ಲಿ ಇಟ್ಸ್ಕೊಂಡಿರ್ತಾನೆ. ಮತ್ತೆ ಇವಾಗ 20 ಟನ್ ಜೋಳ ನಮ್ಮ ಇದು ಪೆರೇಸಂದ್ರ ಪೊಲೀಸ್ ಅವರು ಹೋಗಿ ಸೀಸ್ ಮಾಡಿರೋದು ಇವಾಗಲೂ ಕೋಲ್ಡ್ ಸ್ಟೋರ್ ಅಲ್ಲೇ ಇದೆ ಸರ್. ಮತ್ತೆ ನಾನು RMC ಕಟ್ತಾ ಇಲ್ಲ ಗೌರ್ಮೆಂಟ್ಗೆ ಅಂತ ಆರೋಪ ಮಾಡ್ತಾನೆ ಸರ್. ಇಲ್ಲೇ ಬಂದು ನಾನು 10 ವರ್ಷ ಎಕ್ಸಾಮ್ಷನ್ ಕೊಟ್ಟಿದ್ದೆ ಸರ್. ಹಳ್ಳಿಯಲ್ಲಿ ನೀನು ಸುಮಾರು ಜನಕ್ಕೆ ಕೆಲಸ ಕೊಡ್ತಾ ಇದೀಯಾ, ರೈತರಿಗೆ ನ್ಯಾಯ ಮಾಡ್ತಾ ಇದೀಯ ಅಂತೇಳಿ 10 ವರ್ಷ ನನಗೆ ಎಕ್ಸಾಮ್ಷನ್ ಗೌರ್ಮೆಂಟ್ ಇಂದ ಕೊಟ್ಟಿರೋದು ಕಾಪಿ ನಿಮ್ಗೆ ಕೊಡ್ತೀನಿ ಸರ್. ಮತ್ತೆ ಅವ್ರ ತಮ್ಮಂದಿರು ಸರ್, ಇವರು 3 ಜನ ಒಂದೇ ಸರ್. ತಮ್ಮಂದಿರ ಅಕೌಂಟ್ ಇಂದ ಬಂದಿರೋದು ಪ್ರೂಫ್ ಸರ್. ಇದು ಟೋಟಲ್ 1,89,00,000 ನನ್ನ ಹತ್ರ ಮೆಟೀರಿಯಲ್ ತಗೊಂಡು ಏನ್ ಮಾಡ್ತಾರೆ ಇವರು, ಮೂವರು ಸೇರ್ಬಿಟ್ಟು ಎಲ್ಲ ಮಾರ್ಬಿಡ್ತಾರೆ ಸರ್. ಮಾರ್ಬಿಟ್ಟು ದುಡ್ಡು ಮಾಡ್ಕೊಂಡು ನಾಸೀರ್ ಅವನ ಹತ್ರ ಪೇಮೆಂಟ್ ಎಲ್ಲ ಒಂದ್ ಕಡೆ ಇಟ್ಬಿಟ್ಟು ಅವನ್ನ 2 3 ತಿಂಗಳ ಹಿಂದ್ಗಡೆನೆ ಸ್ವಿಚ್ ಆಫ್ ಮಾಡಿ ಬಚ್ಚಿಡ್ತಾರೆ ಸರ್. 3 ಜನ ಸೇರ್ಬಿಟ್ಟು ಅವ್ರ ಅಕ್ಕಂದಿರು ಅದೇ ಟೀಮೇ. ಇವರು ಟೋಟಲ್ 6 ಜನ ಸರ್. 3 ಜನ ಅಕ್ಕಂದಿರು, 3 ಜನ ಅಂತಮ್ಮಂದ್ರು. ಅವ್ರ ಕೆಲ್ಸನೇ ಫ್ರಾಡ್ ಮಾಡೋದು ಸರ್. ತುಂಬಾ ಸುಮಾರು ಇಂಥ ಮೊನ್ನೆ ನಾವೇನ್ ಮಾಡಿದ್ವಿ ಸರ್, ಅವರು ಪ್ರೆಸ್ ಮೀಟ್ ಅಲ್ಲಿ ಬಂತು ಕೊಟ್ಟು ಹೋದ ತಕ್ಷಣ ನಮ್ಗೆ ಬಂತು. ನಾವೇನ್ ಮಾಡ್ತೀವಿ, ಮಾರನೇ ದಿವಸನೇ ಇನ್ನೂ ಸುಮಾರು ರೈತರು ಬರೋರು ಇದ್ದಾರೆ ಸರ್. ಅವ್ರೇನೋ ಕೆಲಸ ಕಾರ್ಯಗಳಿಂದ ಇವತ್ತು ಬಂದಿಲ್ಲ. ನಾವು ಚಿಕ್ಕಬಳ್ಳಾಪುರವರೆಗೂ ಬರ್ತೀವಿ ಸರ್. ನಾವು ಪ್ರೆಸ್ ಮೀಟ್ ಕೊಡೋಕ್ಕೆ ಅವ್ನಿಗೆ ಗೊತ್ತಾಗ್ತಾ ಇದೆ ಅಕ್ಬರ್ಗೆ. ಎಲ್ಲರಿಗೂ ನನಗೆ ಫೋನ್ ಮಾಡ್ತಾನೆ ಸರ್, ಯಾರೋ ಮುಖಾಂತರ ಹಣ ದಯವಿಟ್ಟು ಪ್ರೆಸ್ ಮೀಟ್ಗೆ ಹೋಗಬೇಡಿ, ನಾನು ನಿಮ್ಮ ದುಡ್ಡು ನಿಮ್ಮ ಮನೆ ಹತ್ರ ಸೋಮವಾರ ಮಂಗಳವಾರ 2 ದಿವಸ ಟೈಮ್ ಕೊಡಿ, ನಿಮ್ಮ ಮನೆ ಹತ್ರ ಬಂದು ನಾನು ಸೆಟಲ್ಮೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರದಿಂದ ವಾಪಸ್ ಕರ್ಸ್ಕೊಂತಾರಣ್ಣ. ನಾವೇನ್ ಮಾಡ್ತೀವಿ, ಆವತ್ತೇ ಬರ್ತೀವಿ, ಪ್ರೆಸ್ ಕ್ಲಬ್ ಅಲ್ಲಿ ಬರ್ತೀವಿ, ಡೇಟ್ ಫಿಕ್ಸ್ ಮಾಡಿ ಇವತ್ತು 8ನೇ ತಾರೀಕು ಡೇಟ್ ಫಿಕ್ಸ್ ಮಾಡಿ ಇನ್ನೂ ವಾರ ಟೈಮ್ ಕೊಡೋಣ ಅಂತ ಹೇಳ್ಬಿಟ್ಟು ಆವತ್ತೇ ನಾವು ಪ್ರೆಸ್ ಕ್ಲಬ್ ಅಲ್ಲಿ ಬುಕ್ ಮಾಡಿ ಹೋಗ್ತೀವಣ್ಣ.
ಇವರು ಏನ್ ಮಾಡ್ತಾರಣ್ಣ, ಎಲ್ಲ ಫ್ರಾಡ್ ಮಾಡಿ ಏನ್ ಮಾಡ್ತಾರೆ, ನಾನು ಮನೆ ಹತ್ರ ಹೋಗ್ತೀನಿ, ಪೊಲೀಸ್ FIR complaint ಮಾಡಿಬಿಟ್ಟು ಮನೆ ಹತ್ರ ಹೋಗ್ತೀವಿ. ಅವನು ಹಿಡ್ಕೊಂಡು ಬಂದ್ರೆ ಏನಾಗ್ತದೆ, ಹಿಡ್ಕೊಂಡು ಬಂದು ಸ್ಟೇಷನ್ ಬರ್ತೀವಣ್ಣ. ಏನೋ ಅದು ಹಿಡಿಯೋಕ್ಕೆ 2 ತಿಂಗಳು ಬಾಧೆ ಬಿಡ್ತೀವಿ, ಒಂದು ಕಡೆ ಇರಲ್ಲ. ನಮ್ಮ ಅವ್ರ ಮನೆಯಲ್ಲಿ ಒಂದು ಪೊಲೀಸ್ ಇದಾರಣ್ಣ, ಅವ್ರ ಅಕ್ಕ ನಮ್ಮ ಮೊಬೈಲ್ ನಂಬರು ಟ್ರೇಸ್ ಮಾಡಿಬಿಟ್ಟು ಇಂಥ ಕಡೆನೇ ರಾಮಕೃಷ್ಣಣ್ಣ ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಮ್ಮಂದ್ರಿಗೆಲ್ಲ ಇನ್ಫಾರ್ಮೇಶನ್ ಕೊಟ್ಟು ಅವರು ನಮ್ಗೆ 2 ತಿಂಗಳು ಸಿಗಲ್ಲಣ್ಣ. ಅಣ್ಣ ಎಷ್ಟೋ ಕಷ್ಟ ಬಿದ್ದು ಏನ್ ಮಾಡ್ತೀವಿ ನಾವು, 5 ಜನ ಪೊಲೀಸವರು ನಾವು ಹೋಗ್ತೀವಣ್ಣ ಹೈದರಾಬಾದ್ಗೆ. ಅವನೇನ್ ಮಾಡ್ತಾನೆ, ವೈಜಾಗ್ ಎಸ್ಕೇಪ್ ಆಗ್ತಾನೆ. ಯಾರು? ಅಕ್ಬರ್. ನಾವೇನ್ ಮಾಡ್ತೀವಿ, 3 ಜನ ಇಲ್ಲೇ ಸ್ಟೇ ಮಾಡಿಬಿಟ್ಟು ಇಬ್ಬರು ಪೊಲೀಸ್ ಅವ್ರನ್ನ ಕಳಿಸ್ತೀವಿ ವೈಜಾಗ್ಗೆ ಲೊಕೇಶನ್ ಹಾಕಿ. ಇವ್ರು ಇಲ್ಲೇ ಇದ್ದಾರೆ, ನಾನು ಯಾರಿಗೆ ಹಿಡಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಪೊಲೀಸ್ ಅವ್ರ ಕೈಯಲ್ಲಿ ವೈಜಾಗಲ್ಲಿ ಸಿಕ್ಕಾಕೊಂತಾನಣ್ಣ. ಮತ್ತೆ ಈ ಹಣ ಅವರು ಮಾಡಿರೋ ಕೆಲಸಕ್ಕೆ ಒಂದು 3 ಫಿಲಮ್ ಮಾಡ್ಬೋದಣ್ಣ, ಅಷ್ಟೊಂದು ಟಾರ್ಚರ್. ಮನೆ ಹತ್ರ ಹೋಗ್ತೀವಿ, ಹೊಡಿಯಕ್ ಬರ್ತಾರೆ, ಬೈಯಕ್ ಬೈತಾರೆ, ಅವರೇ ದೊಡ್ಡ ದೊಡ್ಡ ಲಾಂಗ್ಗಳು ಎತ್ಕೊಂಡು ಮನೆಯಲ್ಲಿ ಓಡಾಡ್ತಾ ಇರ್ತಾರೆ. ನಮ್ಮ ಭಯ ಆಗಿ ಸುಮಾರು ಜನ ಬೀದಿಗೆ ಬಂದಿದ್ದಾರಣ್ಣ ರೈತರು. ಇವನು ಏನ್ ಮಾಡ್ತಾನೆ, ಇವನ್ ಕೆಲ್ಸನೇ ಅದು, ಬೇರೆ ಕೆಲ್ಸನೇ ಇಲ್ಲ ಅಣ್ಣ. ಯಾರನ್ನೋ ಒಬ್ಬನ 100-200 ರೂಪಾಯಿ ಜಾಸ್ತಿ ರೇಟ್ ಹೇಳಿ ಆಸೆ ಇಕ್ಸೋದು, ಮಾಲ್ ತಗೊಳ್ಳೋದು, ಈ ತರ ಫ್ರಾಡ್ ಮಾಡೋದು. ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಅಣ್ಣ, ದುಡ್ದಿದ್ದೀನಿ ಅಣ್ಣ ಪಾರ್ಟಿಗೆ, ನಮ್ಗೆ ಮೋಸ ಮಾಡಿ ಇವ್ರು ಯಾರೋ ಕಳ್ಳರಿಗೆ ಸಹಾಯ ಮಾಡೋದು ಯಾವ ಧರ್ಮ ನೀವೇ ಹೇಳೋಣ. ಇವರು ಕಳ್ಳರಣ್ಣ, ಅವರು ಕಳ್ಳರಿಗೆ ಅಣ್ಣ. ಅವತ್ತು ಚಿಕ್ಕಬಳ್ಳಾಪುರಕ್ಕೆ ಬರ್ತಾರಣ್ಣ ಜಮೀರಣ್ಣ ಅವರು ಬರ್ತಾರೆ, ನಾವು ಸತ್ತೋಗ್ಬಿಡ್ತೀವಿ ಅಣ್ಣ, ನಮ್ಗೆ ರೈತರು ಟಾರ್ಚರ್ ತಟ್ಕೊಳಕ್ಕಾಗಲ್ಲ, ದಿನ 50 ಜನ ರೈತರು ಬಂದು ಮನೆಯಲ್ಲಿ ಕೆಟ್ಟ ಮಾತೆಲ್ಲ ಬೈತಾ ಇದ್ದಾರೆ, ನೀವು ನಿಮ್ ಕೈಯಲ್ಲಿ ಇದೆಯಣ್ಣ, ನಂಗೆ ಸಹಾಯ ಮಾಡಿ ಅಂತ ಅಲ್ಲಿ ಹೋಗಿ ಕೇಳ್ತೀನಿ ಅಣ್ಣ. ಕೇಳಿದ್ರೆ ಜನ ತಳ್ತಾರೆ, ಆಚೆ ಬಂದು ಪೊಲೀಸ್ ಅವ್ರು ನಮ್ಗೆ ಕಳ್ಸ್ಬಿಡ್ತಾರಣ್ಣ. ಪ್ರೆಸ್ ಮೀಟ್ ಎಲ್ಲ ಆಚೆ ಬರ್ತಾರೆ. ನಾನು ರೈತರಿಗೆ ಅನ್ನದಾತರು, ನಾನು ತಪ್ಪು ಮಾಡಲ್ಲ ಅವ್ರಿಗೆ, ನಮ್ಗೆ ಅನ್ನ ಕೊಡೋರು ರೈತರು ಅಂತ ಹೇಳ್ಬಿಟ್ಟು ನಾಳೆನೇ ಇವರು ಅಕ್ಬರ್ ಅವ್ರು ಕರೆಸ್ಬಿಟ್ಟು ನಾನು ಅಮೌಂಟ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟು ಬರ್ತಾರಣ್ಣ ಜಮೀರಣ್ಣ ಅವರು. ಬಂದ ತಕ್ಷಣ ಮಾರನೇ ದಿವಸ ಅವ್ರು ಚಿಕ್ಕಂಟಿ ಅವ್ರು ರಾತ್ರಿನೇ ಫೋನ್ ಮಾಡ್ತಾರೆ, ಅಣ್ಣ ನಮ್ಮವರೆಲ್ಲ ಬರ್ತಾ ಇದ್ದಾರೆ ಅಂತ. ನಮ್ಗೆ ಆಸೆ ಆಗೋಯ್ತು, ಓ ದುಡ್ಡು ಕೊಡ್ತಾರೆ, ಫ್ಯಾಮಿಲಿ ಎಲ್ಲ ಬರ್ತಾ ಇದ್ದಾರೆ ಅಂತ ಸೆಟಲ್ಮೆಂಟ್ ಕರ್ಸಿರ್ಬೋದು ಅಂತ ಅನ್ಕೊಂತಾ ಇದೀವಿ. ಅಷ್ಟೊತ್ತಿಗೆ ಅವ್ರ PA Lakshmana ಅನ್ನೋರು ಗೌರ್ಮೆಂಟ್ ಕಾರಲ್ಲೇ ಅವ್ರು ಕರ್ಕೊಂಡು ಬಂದು ಇದೇ ಪ್ರೆಸ್ ಕ್ಲಬ್ ಅಲ್ಲಿ ಅವ್ರ ಹತ್ರ ಸುಳ್ಳು ಹೇಳಿಸ್ತಾರಣ್ಣ, ಎಲ್ಲ ಸುಳ್ಳು, ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಮ್ಮ ತಮ್ಮಂದಿರು ಕೊಡ್ಬೇಕಾಗಿರೋದು ನಾನು ಕೊಡುವಷ್ಟಿಲ್ಲ ಅಂತೇಳಿ ಸುಳ್ಳು ಹೇಳಿಸ್ತಾರೆ. ಅವ್ರ ತಂಗಿ ಹೇಳ್ತಾರೆ, ನನಗೆ ಜಮೀರಣ್ಣ ತುಂಬಾ ಸಹಾಯ ಮಾಡಿದ್ರು ನಮ್ಮವರು, ನಮ್ಮ ರಿಲೇಷನ್ ಅಂತ ಅವ್ರು ಹೇಳ್ತಾರೆ. ಅಣ್ಣ ಯಾವ ನ್ಯಾಯ ಅಣ್ಣ, ಸ್ವಜನ ಪಕ್ಷಪಾತ, ಸ್ವಜನ ಪಕ್ಷಪಾತ ಅಂತೇಳಿ ನೀನ್ ಪ್ರಮಾಣ ವಚನ ಮಾಡಿಬಿಟ್ಟು ನಿಮ್ಮವರಿಗೆ ಸಹಾಯ ಮಾಡಿ ನಮ್ಮ ಬಡ ರೈತರಿಗೆ ನಾವು ಅನ್ಯಾಯ ಮಾಡಿದ್ರೆ ನಾವು ಎಲ್ಲಿಂದ ಅಣ್ಣ? ಒಂದು 10 ಲಕ್ಷನ 5 ಲಕ್ಷ 2 ಲಕ್ಷ ಆದ್ರೆ ನಾನು ಏನೋ ಮಾಡ್ಬೋದು. 1,89,00,000 ಅಣ್ಣ. ಮನೆ ಮುಂದ್ಗಡೆನೆ ಹೋಗ್ತೀನಿ, ಅಲ್ಲೇ ಉಪವಾಸ ಸತ್ಯಾಗ್ರಹ ಮಾಡ್ತೀನಿ, ನಂದು ನಮ್ಮ ರೈತರದು
ರೈತರು ಬರ್ತಾರಾ ನಿಮ್ ಜೊತೆಗೆ?
ಹಣ. ಓನಣ್ಣ ಅಣ್ಣ, ಇವಾಗ 12ನೇ ತಾರೀಕು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಸುಮಾರು ರೈತರನ್ನ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ.
ಎಷ್ಟು ಜನ?
ನಾನು ಸುಮ್ಮನೆ ಇರಲ್ಲ ಅಣ್ಣ. ನಾನು ರೈತರು ಕೊಡೋದಿದೆಯಣ್ಣ. ನಮ್ಮ ರೈತರು ಇವಾಗ ಬರ್ತಾ ಇದಾರೆ ಅಣ್ಣ, ಒಂದ್ ದಿವಸ ಹೆಚ್ಚು ಕಮ್ಮಿ ಕೊಡೋಣ, ಅದು ವಸೂಲು ಮಾಡ್ಕೊಳ್ಳೋಣ. ಎಲ್ಲ ರೈತರು ನನ್ನ ಜೊತೆಯಲ್ಲಿ ಬರ್ತಾ ಇದ್ದಾರೆ. ಇಷ್ಟು ದಿನ ಮನೆ ಹತ್ರ ತುಂಬಾ ಬೈತಾ ಇದ್ರು ಬಂದು, ಅವ್ರಿಗೂ ಗೊತ್ತಾಯ್ತು ಇಷ್ಟು ದುಡ್ಡು ಅಲ್ಲಿ ಮೋಸ ಮಾಡಿದ್ದಾರೆ ಅಂತ ಹೇಳಿದ ತಕ್ಷಣ ಅವ್ರು ನಮ್ಮ ಮೇಲೆ ಪ್ರೀತಿ ತೋರಿಸ್ತಾ ಇದ್ದಾರೆ. ಇವ್ರು ಕುಡ್ದು ಅನ್ಯಾಯ ಆಗ್ಬಿಟ್ರೆ, ಸತ್ತೋಗ್ಬಿಟ್ರೆ ಅದು ಬರಲ್ಲ ಅನ್ನೋ ಮಟ್ಟಕ್ಕೆ ರೈತರು ಬಂದಿದ್ದಾರೆ ಅಣ್ಣ.
ಇದು 79 ಲಕ್ಷ ಯಾವಾಗ ಆಗಿರೋದು ಟ್ರಾನ್ಸ್ಫರ್ ಅವ್ರ ಮಗನ ಹೆಸರಿಂದ?
ಅಣ್ಣ 79 ಅಲ್ಲ ಅಣ್ಣ, 92,17,000.
ಅದು ಮುಂಚೆದು.
ಈ ವರ್ಷನೇ, ಬೇರೆ ವರ್ಷನೂ ಅಲ್ಲ, ಒಂದೇ ವರ್ಷದಿಂದ ಅಣ್ಣ. ನಂಬಿಸ್ತಾರೆ, ಮಾಲ್ ತಕೊಂತಾರೆ, ಕೊಡ್ತಾ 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 ಮಾಲ್ ಯಾವ್ದೋ ಕಂಪನಿಗೆ ಹಾಕೊಂತಾರೆ, ಆರ್ಡರ್ ಇದೆ ಅಂತ ಹೇಳಿದ್ದು ಒಂದೇ ಸರ್ತಿ ಮುಗಿಸ್ತಾರೆ ಅಣ್ಣ.
ಈ.